ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನೆಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಇವಾಗ ಬೆಳಿಗ್ಗೆ ಏಳು ಗಂಟೆ ಆಗ್ತಾ ಇದ್ದಂಗೆ ನಾನು ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಪೈಪ್ ಡ್ಯಾಮೇಜ್ ಇತ್ತು, ಡ್ರಿಪ್ ವೈರ್ಗಳು. ಸೊ ಅದನ್ನೆಲ್ಲ ಫಿಕ್ಸ್ ಮಾಡೋದಿತ್ತು. ಹಾಗೇನೆ ಒಂದು ಬ್ಲಾಕೇಜ್ ಆಗಿರೋ ಪೈಪನ್ನ ಮನೆ ಕಡೆ ತಗೊಂಡೋಗಿದ್ದೆ ಸರಿ ಮಾಡೋದಿಕ್ಕೆ ಅಂತ. ಹಂಗೆ ಅದನ್ನ ತಗೊಂಬಂದು ಇವಾಗ ಫಿಕ್ಸ್ ಮಾಡಬೇಕು. ಒಂದು ಒಂದು ವಾರ ಆಯ್ತು ಆಲ್ರೆಡಿ ತೆಂಗಿನ ಮರಗಳಿಗೆ ನೀರಿಲ್ಲದೆ ಇರ, ಅದಕ್ಕೋಸ್ಕರ. ಸೊ ಹಾಗೇನೆ ಇವತ್ತು ಕೆಲವೊಂದು ಕೆಲಸಗಳು ಇದೆ, ನಿಮ್ಮ ಮುಂದೆ ಖಂಡಿತವಾಗ್ಲೂ ತಗೊಂಡ್ ಬರ್ತೀನಿ ಅದನ್ನ. ಹಾಗೇನೆ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ.
ಡ್ರಿಪ್ ಪೈಪ್ ಒಳಗಡೆ ಹುಳುಗಳೇನೋ ಗೂಡು ಕಟ್ಬಿಟ್ಟು ಬ್ಲಾಕೇಜ್ ಆಗಿತ್ತು. ಅದಕ್ಕೋಸ್ಕರ ಮನೆ ಕಡೆ ತಗೊಂಡೋಗಿ ಅದನ್ನು ಸರಿ ಮಾಡಿ ಇವಾಗ ತಗೊಂಬಂದಿದ್ದೀನಿ. ಒಂದು ವಾರ ಮುಂಚೆನೇ ತಗೊಂಡೋಗಿದ್ದೆ, ಒಂದೆರಡು ದಿನ ಮರ್ತೋಗಿತ್ತು, ಹಾಗೆ ಇವತ್ತು ನೆನಪಾಯಿತು. ಸೊ ಅದನ್ನೆಲ್ಲ ಸರಿ ಮಾಡಿ ಇವಾಗ ಮನೆ ಕಡೆಯಿಂದ ತಗೊಂಬರ್ತಾ ಇದ್ದೀನಿ. ಹಾಗೆಯೇ ಇದನ್ನು ಬೇಕಾಗಿರೋ ಕಡೆ ಪ್ಲೇಸ್ ಮಾಡಿಕೊಂಡು ಇನ್ನು ಇರಿಗೇಷನ್ನ ಶುರು ಮಾಡಬೇಕು. ಇವತ್ತಿನ ಇರಿಗೇಷನನ್ನು ಶುರು ಮಾಡಿಲ್ಲ. ಹಾಗೆಯೇ ಶುರು ಮಾಡೋದಕ್ಕಿಂತ ಮುಂಚೆ ಇವಾಗ ಪೈಪನ್ನು ಪ್ಲೇಸ್ ಮಾಡಿದ್ರೆ ಇವತ್ತಿನ ನೀರು ಕೂಡ ಸಿಗುತ್ತಲ್ವ, ಅದಕ್ಕೋಸ್ಕರ ಆ ತಯಾರಿಯನ್ನು ಮಾಡ್ಕೊತಾ ಇದ್ದೀನಿ. ಈ ಕೆಲಸ ಮಾಡ್ತಾ ಇರೋ ಪ್ಲಾಟಲ್ಲಿ ಅರೌಂಡ್ ಒಂದು ಎಂಟುನೂರು ಅಡಿಕೆ ಮರಗಳಿದೆ. ಅದಕ್ಕೋಸ್ಕರ ಹನ್ನೆರಡು ಎಮ್ ಎಮ್ನ ಡ್ರಿಪ್ ವೈರ್ಗಳಲ್ಲಿ ಇರಿಗೇಷನ್ನ ಮಾಡ್ತಾ ಇದ್ವಿ. ಇನ್ಲೈನ್ ಡ್ರಿಪ್ಪರ್ ಆಗಿತ್ತು, ಬಟ್ ನೀರು ಕರೆಕ್ಟಾಗಿ ಹೋಗ್ತಾ ಇಲ್ಲ ಅಂತ ಇವಾಗ ಮೈಕ್ರೋ ಟ್ಯೂಬ್ಗಳನ್ನು ಹಾಕಿದ್ದೀವಿ.
ಇವಾಗ ಡ್ರಿಪ್ ವೈರ್ಗಳನ್ನೆಲ್ಲ ಫಿಕ್ಸ್ ಮಾಡಿ ಈ ಕಡೆ ಬಂದಿದ್ದೀನಿ. ಇವತ್ತು ಸಿಂಗಾರಕ್ಕೆ ಸ್ಪ್ರೇ ಕೊಡೋಣ ಅಂತ ಅನ್ಕೊಂಡಿದೀವಿ. ಅದಕ್ಕೋಸ್ಕರ ಲಾಸ್ಟ್ ಟೈಮ್ನ ವೈರ್ ಹಿಂಗೆ ಇದೆ ತೋಟದಲ್ಲಿ. ಇವಾಗ ಸ್ವಲ್ಪ ಎಳೆದ್ಬಿಟ್ಟು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು. ಹಂಗೇನೆ ಅಷ್ಟರಲ್ಲಿ ಒಂದು ಅಂಡರ್ ಗ್ರೌಂಡ್ ಅಲ್ಲಿ ಪೈಪ್ ಒಂದು ಡ್ಯಾಮೇಜ್ ಆಗಿರೋ ತರ ಕಾಣಿಸ್ತಾ ಇದೆ, ನೀರು ಸ್ವಲ್ಪ ಹೋಗ್ತಾ ಇದೆ. ಅದಕ್ಕೋಸ್ಕರ ಇವಾಗ ಮೋಟರ್ನ ಆಫ್ ಮಾಡಿ ನೋಡ್ಬೇಕು ಏನಾಗಿದೆ ಸಮಸ್ಯೆ ಅಂತ. ಅದನ್ನ ಸರಿ ಮಾಡೋದಕ್ಕೆ ಅರೌಂಡ್ ಒಂದು ಒನ್ ಅವರ್ಗಿಂತ ಜಾಸ್ತಿ ಬೇಕಾಗುತ್ತೆ ಅನ್ಸುತ್ತೆ. ಅರೌಂಡ್ ಒಂದು ಎರಡು ಫೀಟ್ ಮಣ್ಣಿನ ಒಳಗಡೆ ಹಾಕಿರೋ ಪೈಪ್ ಅದು. ಅದಕ್ಕೋಸ್ಕರ ನೋಡೋಣ ಏನೆಲ್ಲ ಆಗುತ್ತೆ ಇವತ್ತಿನ ಕೆಲಸಗಳು ಅಂತ. ಏನೇ ವರ್ಕರ್ಸ್ ಬಂದ್ಮೇಲೆ ಸ್ಪ್ರೇ ಕೆಲಸವನ್ನ ಕಂಟಿನ್ಯೂ ಮಾಡಬೇಕು. ಇವತ್ತಿಂದ ಕೊಡೋಣ ಅಂತ ಅನ್ಕೊಂಡಿದೀವಿ. ಏನೇನು ಸ್ಪ್ರೇಯನ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತ ಬ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ಬನ್ನಿ ಶುರು ಮಾಡೋಣ ಬ್ಲಾಗನ್ನು. ಹಾಗೆಯೇ ಪೆಪ್ಪರ್ ಹಾರ್ವೆಸ್ಟ್ ಕಂಪ್ಲೀಟ್ ಆಗಿಲ್ಲ, ಈ ಕಡೆ ಎಲ್ಲ ಆಗಿದೆ ಸ್ವಲ್ಪ, ಹಳೆ ತೋಟದಲ್ಲಿ ಬಾಕಿ ಇದೆ, ಈ ಕಡೆ ಎಲ್ಲ ಬಾಕಿ ಇದೆ ಸ್ವಲ್ಪ. ಇದೆಲ್ಲ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಮೂವತ್ತು ಫೀಟ್ ಹತ್ರ ಹತ್ರ ಇದೆ, ಮೂವತ್ತು ಫೀಟ್ ಇನ್ನು ಸ್ವಲ್ಪ ಜಾಸ್ತಿನೇ ಇದೆ ಇದು. ಹಿಂಗೆ ಇರುವಾಗ ಸ್ವಲ್ಪ ಟೈಮ್ ಹಿಡಿಸುತ್ತೆ ಜಾಯಿಂಟ್ ಲ್ಯಾಡರ್ ಎಲ್ಲ ಹಾಕೋದು. ಹಾಗೆಯೇ ಈ ಮರದಲ್ಲಿ ಇಳುವರಿನೂ ಚೆನ್ನಾಗಿದೆ, ಬಟ್ ಈ ವರ್ಷ ಮರ ಸತ್ತೋಗಿದೆ ನೋಡಿ. ಅದರಿಂದ ಕೊಯ್ಲು ಮಾಡೋದು ಏನು ಅಂತ ನೋಡ್ಬೇಕು. ಅದರಿಂದ ತುದಿ ತನಕ ಹೋಗೋದು ಕಷ್ಟನೇ. ಅದಕ್ಕೋಸ್ಕರ ಕೆಳಗಡೆಗೆ ಗೋಣಿ ಚೀಲ ಏನಾದರೂ ಹಾಕೋಣ ಅಂತ ಪ್ಲಾನ್ ಮಾಡ್ಬೇಕು. ಇವಾಗ ಮೊದಲು ಅಲ್ಲಿ ಲೀಕೇಜ್ ಇರೋದನ್ನ ಸರಿ ಮಾಡಬೇಕು, ಇಲ್ಲಾಂದ್ರೆ ನೀರು ವೇಸ್ಟ್ ಆಗುತ್ತೆ.
ಬನ್ನಿ, ಕೆಲಸವನ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ವರ್ಕರ್ಸ್ ಬರೋದಕ್ಕಿಂತ ಮುಂಚೆ ಬ್ಯಾರಲ್ನಲ್ಲಿ ನೀರೆಲ್ಲ ತುಂಬಿಸಿ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅರೌಂಡ್ ಒಂದು ಬ್ಯಾರಲ್ ಅಷ್ಟೇ ಇವತ್ತು ಸ್ಪ್ರೇ ಮಾಡ್ತಾ ಇರೋದು. ಪ್ರತಿದಿನವೂ ಅಷ್ಟೇ ಮಧ್ಯಾಹ್ನ ತನಕ ಸ್ಪ್ರೇ ಮಾಡ್ತೀವಿ. ಮಧ್ಯಾಹ್ನ ನಂತರ ಕಾಳುಮೆಣಸಿನ ಹಾರ್ವೆಸ್ಟಿಂಗ್ ಕೆಲಸಗಳೆಲ್ಲ ಇರುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಒಂದೊಂದು ಬ್ಯಾರಲನ್ನು ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಸಿಂಗಾರಕ್ಕೆ ಅಥವಾ ನಳ್ಳಿಗೆ ಸ್ಪ್ರೇ ಮಾಡುವಾಗ ಸ್ವಲ್ಪ ಚೇಂಜಸನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಕೆ ಜಿ ಆಗುವಷ್ಟು ನೈಂಟಿನಾಲ್ ಹಾಗೆಯೇ ಒಂದು ಕೆ ಜಿ ಆಗುವಷ್ಟು ಮೆಗ್ನೀಷಿಯಂ ಸಲ್ಫೇಟನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಜಿಂಕ್ ಮತ್ತು ಬೋರಾನನ್ನು ಆ್ಯಡ್ ಮಾಡಿದ್ದೆ. ಈ ಬಾರಿ ಎನ್ ಪಿ ಕೆ ಹಾಗೆಯೇ ಮೆಗ್ನೀಷಿಯಂ ಸಲ್ಫೇಟ್ ಹಾಗೆಯೇ ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿ ಯಾವುದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಎಂಡೋಫಿಲ್ ಝೆಡ್ ಸೆವೆಂಟಿ ಏಯ್ಟ್, ಹಾಗೆಯೇ ಇನ್ನೊಂದು ಇನ್ಸೆಕ್ಟಿಸೈಡ್ ಆಗಿ ಅಲಿಕಾ ಅನ್ನೋ ಒಂದು ಇನ್ಸೆಕ್ಟಿಸೈಡನ್ನು ಯೂಸ್ ಮಾಡ್ತಾ ಇರೋದು. ಇದು ಸಿಜೆಂಟಾ ಕಂಪನಿದು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕರೆಕ್ಟಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಇದರ ಪ್ರೈಸ್ ಬಂದುಬಿಟ್ಟು ಎಂಡೋಫಿಲ್ ಝೆಡ್ ಸೆವೆಂಟಿ ಏಯ್ಟ್ ಅದು ಅರ್ಧ ಕೆ ಜಿಗೆ ಇನ್ನೂರ ಅರವತ್ತು ಏನೋ ಇತ್ತು. ಅಲಿಕಾ ಇನ್ಸೆಕ್ಟಿಸೈಡ್ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇದೆ. ಒಂದು ಲೀಟರ್ಗೆ ಎರಡು ಸಾವಿರದ ನೂರರಿಂದ ಎರಡು ಸಾವಿರದ ಇನ್ನೂರ ಐವತ್ತರ ತನಕ ಶಾಪ್ಗಳಲ್ಲಿ ಸೇಲ್ ಮಾಡ್ತಾರೆ. ಹಾಗೆಯೇ ನೋಡಿ ಇಲ್ಲಿ ಇವಾಗ ಸ್ಪ್ರೇ ಕೆಲಸಕ್ಕೆ ಶುರು ಮಾಡೋದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಾಯಿತು. ಇನ್ನೂರು ಲೀಟರ್ನ ಬ್ಯಾರಲ್ಗೆ ಅರ್ಧ K G Z seventy eight ಹಾಗೆಯೇ ಎಂಬತ್ತು ಎಮ್ ಎಲ್ ಅಲಿಕಾವನ್ನು ಯೂಸ್ ಮಾಡಿ ಸ್ಪ್ರೇ ಮಾಡ್ತಾ ಇರೋದು ನಾವಿವಾಗ. ನೋಡಿ, ಒಂದು ಚೆನ್ನಾಗಿ ಇಳುವರಿ ಇರೋ ಕಾಳುಮೆಣಸಿನ ಬಳ್ಳಿ ಇದೆ ಇಲ್ಲಿ. ಬಟ್ ಅಡಿಕೆ ಮರ ಸತ್ತೋಗಿದೆ, ಈ ಮಳೆಗಾಲದಲ್ಲಿ ಸತ್ತೋಗಿತ್ತು ಅದು ಕಳೆದ ಮಳೆಗಾಲದಲ್ಲಿ. ಹಾಗೆಯೇ ಅದಕ್ಕೋಸ್ಕರ ನೋಡಿ ಇವಾಗ ಕೊಯ್ಲು ಮಾಡೋದಕ್ಕೆ ತುಂಬಾ ಡೇಂಜರಸ್ ಅಂಥ ಮರಗಳಿಗೆ ಲ್ಯಾಡರ್ ಇಟ್ಟು, ಅದಕ್ಕೋಸ್ಕರ ಇಲ್ಲಿ ಪ್ಲಾಸ್ಟಿಕ್ ಗೋಣಿಯನ್ನು ನೋಡಿ ಸುತ್ತಲೂ ಈ ಥರ ಹಾಕಿದ್ದೀವಿ. ಈ ಥರ ಮಾಡೋದ್ರಿಂದ ಹಣ್ಣಾಗಿರೋ ಗರಿಗಳು ಹಣ್ಣಾದಾಗ ಕರೆಕ್ಟಾಗಿ ಹಣ್ಣಾದಾಗ ಬಿದ್ದೋಗುತ್ತೆ. ಸೊ ಆಮೇಲೆ ಅದನ್ನು ಹೆಕ್ಕಿ ಒಣಗಿಸ್ಬೋದು. ಇವಾಗ ತಿರ್ಗಾ ಸ್ವಲ್ಪ ಹಿಪ್ಪಲಿ ಗಿಡಗಳು ರೆಡಿಯಾಗಿತ್ತು. ಅದಕ್ಕೋಸ್ಕರ ಗ್ರಾಫ್ಟಿಂಗ್ ಕೆಲಸವನ್ನು ನಿನ್ನೆನೇ ಶುರು ಮಾಡಿದ್ದೆ. ನಿನ್ನೆ ಶುರು ಮಾಡಿದಾಗ ಕೆಲವೊಂದು ಟಾಪ್ ಕಟ್ಟಿಂಗ್ಸ್ಗಳು ಇರುತ್ತಲ್ವ ಹಿಪ್ಪಲಿದು, ಸೊ ಅದನ್ನು ಸಪ್ರೇಟಾಗಿ ಇಟ್ಟಿದ್ದೆ. ಇದನ್ನು ತಿರ್ಗಾ ನಾಟಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ. ಅದಕ್ಕೋಸ್ಕರ ಇವಾಗ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಚಿಗುರಿರೋ ಎಲೆಗಳನ್ನು ಎಲ್ಲ ತೆಗಿಬೇಕು. ಟಾಪಲ್ಲಿ ಮಾತ್ರ ಒಂದು ಅಥವಾ ಎರಡು ಎಲೆಗಳನ್ನು ಇಟ್ಟು ಉಳಿದಿರೋದನ್ನು ಹತ್ರ ಈ ಥರ ಚಾಕುವಿನ ಸಹಾಯದಿಂದ ತೆಗೆದುಬಿಟ್ಟು ಆಮೇಲೆ ನಾಟಿ ಮಾಡ್ಬೋದು. ನೋಡಿ ಇವಾಗ ಇಲ್ಲಿ ಅರೌಂಡು ಕಂಟಿನ್ಯೂಸ್ ಆಗಿ ಕೂರೋದಕ್ಕೆ ಟೈಮ್ ಸಿಗಲ್ಲ. ಅರೌಂಡ್ ಒಂದು ಎರಡು ಗಂಟೆಗಳ ಕಾಲ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಮಾಡಿದರೆ ದಿನಕ್ಕೆ ಅಟ್ಲೀಸ್ಟ್ ಒಂದು ಐವತ್ತರಿಂದ ಎಪ್ಪತ್ತು ಗಿಡಗಳನ್ನು ಗ್ರಾಫ್ಟ್ ಮಾಡ್ಬೋದು. ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಂತೂ ಗ್ರಾಫ್ಟ್ ಮಾಡೋದಕ್ಕೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ ಮಳೆಗಾಲಕ್ಕೆ ಕಂಪೇರ್ ಮಾಡಿದರೆ. ಮಳೆಗಾಲದಲ್ಲೂ ನಾವು ಗಿಡಗಳು ರೆಡಿ ಇದ್ದಾಗ ಗ್ರಾಫ್ಟಿಂಗ್ ಮಾಡ್ತೀವಿ. ಬಟ್ ಅದಕ್ಕೆ ಕಂಪೇರ್ ಮಾಡಿದರೆ ಈ ಟೈಮಲ್ಲಿ ಸೆಕೆ ಜಾಸ್ತಿ ಇರೋದ್ರಿಂದ ಗ್ರಾಫ್ಟಿಂಗ್ ಮಾಡಿದಾಗ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಹಾಗೆಯೇ ಚಿಗುರ್ಕೊಳ್ಳೋದು ಕೂಡ ಸ್ವಲ್ಪ ಬೇಗನೆ ಚಿಗುರುತ್ತೆ. ಹಾಗೆಯೇ ಆ ಕೆಲಸವನ್ನೆಲ್ಲ ಮಾಡಿ ಮುಗಿಸುವಷ್ಟರಲ್ಲಿ ನೋಡಿ ನಾನು ಇಲ್ಲಿ ನರ್ಸರಿ ಕಡೆ ಬಂದಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಾಲ್ ಮಾಡಿದರು ಮೂಡಬಿದ್ರಿಯಿಂದ, ಸೊ ಗಿಡಗಳನ್ನು ತೊಗೊಂಡೋಗೋದಕ್ಕೆ ಬರ್ತೀನಿ ಅಂತ. ಅದಕ್ಕೋಸ್ಕರ ಒಂದು ಸಾರಿ ಪಿಕ್ ಮಾಡಿರೋ ಗಿಡಗಳ ಕಡೆ ಎಲ್ಲ ಹೋಗಿ ನೋಡ್ಕೊಂಬಂದೆ ಯಾವ ಥರ ಇದೆ ಅಂತ. ಚೆನ್ನಾಗಿರೋ ಗಿಡಗಳನ್ನು ಆಲ್ರೆಡಿ ಕೌಂಟ್ ಮಾಡಿ ಸಪ್ರೇಟಾಗಿ ಇಟ್ಟಿದ್ದೆ. ನೋಡಿ ಅರೌಂಡ್ ಒಂದು ಐನೂರು ಗಿಡಗಳಿದೆ ಇದರಲ್ಲಿ. ಸೊ ಎಲ್ಲನೂ ಅಷ್ಟೇ ಗ್ರಾಫ್ಟೆಡ್ ಗಿಡಗಳೇ. ಪನೀರು ಒನ್ ಜಾತಿಯ ಕಟಿಂಗ್ಸ್ಗಳನ್ನು ಕಾಡು ಹಿಪ್ಪಿಲಿಯ ಕಡ್ಡಿಗಳಿಗೆ ಗ್ರಾಫ್ಟ್ ಮಾಡಿರೋದು. ಸೊ ಇದನ್ನು ಇನ್ನು ಗಾಡಿಗೆ ಲೋಡ್ ಮಾಡೋ ಕೆಲಸ ಇದೆ.
ಬೆಸ್ಟ್ ಕ್ವಾಲಿಟಿಯ ಐನೂರು ಗಿಡಗಳನ್ನು ಪಿಕಪ್ಗೆ ಲೋಡ್ ಮಾಡಾಯಿತು. ಲೋಡ್ ಮಾಡಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಒಂದು ಹಗ್ಗದ ಸಹಾಯದಿಂದ ಸೇಫಾಗಿ ಕಟ್ಟಬೇಕು, ಇಲ್ಲಾಂದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿಗೆ ಕಳೆದ ಸೀಸನ್ನ ಗಿಡಗಳು ಆಲ್ಮೋಸ್ಟ್ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಸೀಸನ್ಗೆ ಗಿಡಗಳನ್ನು ರೆಡಿ ಮಾಡಬೇಕು. ಹಾಗೆಯೇ ವ್ಲಾಗನ್ನು ಮರುದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೆಳಿಗ್ಗಂತೂ ಸಿಕ್ಕಾಪಟ್ಟೆ ಮಂಜು ಮುಸುಕಿದ ವಾತಾವರಣ ಇದೆ. ಈ ಥರದ ವಾತಾವರಣ ಇದ್ದರೆ ಬೆಳಿಗ್ಗೆ ಸೋಗೆಗಳ ಮೇಲೆ ಎಲ್ಲ ಮಂಜು ಕೂತ್ಕೊಳ್ಳುತ್ತೆ. ಆಮೇಲೆ ಬಿಸಿಲು ಬಂದಾಗ ಅದು ಒಣಗುತ್ತಲ್ವ, ಸೊ ಅಂಥ ಟೈಮಲ್ಲಿ ಸೋಗೆಗಳು ಅರಿಶಿನ ಅಥವಾ ಹಳದಿ ಬಣ್ಣಕ್ಕೆ ತಿರುಗೋದಕ್ಕೆ ಶುರುವಾಗುತ್ತೆ. ಹಾಗೆಯೇ ಮೂರು ದಿನಗಳಿಂದ ಹಾರ್ವೆಸ್ಟ್ ಮಾಡಿರೋ ಕಾಳುಮೆಣಸು ಕೂಡ ಇತ್ತು. ಸೊ ಅದನ್ನು ಕೂಡ ಇನ್ನು ಮೆಷಿನ್ನ ಸಹಾಯದಿಂದ ಸಪ್ರೇಟ್ ಮಾಡಬೇಕು. ಅದಕ್ಕೋಸ್ಕರ ಬಾಡೋದಕ್ಕೆ ಅಂತ ಬಿಸಿಲಿಗೆ ಹಾಕೋ ಕೆಲಸವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬಾ ಹಣ್ಣಾಗಿದೆ ಇವಾಗ. ಈ ವರ್ಷ ಅಂತೂ ಕೊಯ್ಲು ಮಾಡೋದು ಸ್ವಲ್ಪ ಡಿಲೇ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಹಣ್ಣಾಗಿರೋ ಗರಿಗಳೇ ಜಾಸ್ತಿಯಾಗಿ ಸಿಗ್ತಾ ಇದೆ. ಬಟ್ ಈ ಥರ ಆಗೋದ್ರಿಂದ ಏನೂ ಪ್ರಾಬ್ಲಮ್ ಏನೂ ಇಲ್ಲ, ವೆಯ್ಟೇಜ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ಹಣ್ಣಾಗಿರೋ ಸಿಪ್ಪೆಗಳಲ್ಲಿ ಮೂರು ದಿನಗಳ ನಂತರ ನಾವು ಹುಡಿ ಮಾಡುವಾಗ ಹಣ್ಣಾಗಿರೋ ಸಿಪ್ಪೆಗಳು ಕೆಲವೊಂದು ಹೋಗೋ ಚಾನ್ಸಸ್ ಇರುತ್ತೆ. ಮೆಷಿನ್ಗೆ ಹಾಕೋದಕ್ಕಿಂತ ಮುಂಚೆ ಈ ಥರ ಗರೆಗಳನ್ನ ಬಾಡೋದಕ್ಕೆ ಏನಕ್ಕೆ ಹಾಕ್ತೀವಿ ಅಂತ ಹೇಳಿದರೆ ಸ್ವಲ್ಪ ಒಣಗುತ್ತಲ್ವ, ಸೊ ಅಂಥ ಟೈಮಲ್ಲಿ ಹಸಿ ಗರೆಗಳಿಂದ ಸ್ವಲ್ಪ ನೀರಿನಂಶ ಹೋಗುತ್ತೆ. ಸೊ ಅಂಥ ಟೈಮಲ್ಲಿ ಮೆಷಿನಲ್ಲಿ ರೊಟೇಟ್ ಆಗುವಾಗ ಅದು ಜಾಸ್ತಿಯಾಗಿ ಬೇಸಲ್ಲಿ ನಿಲ್ಲಲ್ಲ, ಆವಾಗ ಕಾಳುಗಳು ನೀಟಾಗಿ ಬೀಳುತ್ತೆ, ಜಾಮ್ ಆಗೋದು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಹಸಿ ಗರೆಗಳನ್ನು ಹಾಕಿದ್ರೆ ವೇಟ್ ಜಾಸ್ತಿ ಇರೋದ್ರಿಂದ ಅದು ರೊಟೇಷನ್ ಆಗುವಾಗ ಕಾಳುಗಳು ಸರಿಯಾಗಿ ಬೀಳಲ್ಲ ಮೆಷಿನಿಂದ. ಅದಕ್ಕೋಸ್ಕರ ನಾವು ಈ ಥರ ಸ್ವಲ್ಪ ಬಾಡಿಸ್ಬಿಟ್ಟು ನಂತರ ಮೆಷಿನ್ಗೆ ಹಾಕ್ತೀವಿ. ಆವಾಗ ಕೆಲಸ ಕೂಡ ಸ್ಪೀಡ್ ಆಗುತ್ತೆ, ಹಾಗೆಯೇ ಮೆಷಿನ್ ಜಾಮ್ ಆಗೋದು ಕೂಡ ತಪ್ಪುತ್ತೆ. ಹಾಗೆಯೇ ಇಲ್ಲಿ ನೋಡಿ ಸ್ಪ್ರೇ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಇದ್ವಿ. ಈ ಸ್ಪ್ರೇಯನ್ನು ಕೊಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೀಟನಾಶಕ ಸ್ಪ್ರೇ ಮಾಡೋದ್ರಿಂದ ಕೀಟಗಳ ಬಾಧೆಯಿಂದ ಸ್ವಲ್ಪ ಪ್ರಿವೆಂಟ್ ಮಾಡ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಸೆಕೆ ಯಾವ ಥರ ಇರುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಅದರ ಮೇಲೂ ಡಿಪೆಂಡ್ ಆಗುತ್ತೆ. ಕಳೆದ ವರ್ಷ ಅಂತೂ ಸ್ಪ್ರೇ ಮಾಡಿದ್ರು ಕೂಡ ಇಳುವರಿ ಕಡಿಮೆನೇ ಇತ್ತು, ಟೆಂಪ್ರೇಚರ್ ಜಾಸ್ತಿ ಇದ್ದಿರೋದ್ರಿಂದ. ಹಾಗೆಯೇ ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.